ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಸೂಪರಾಗಿರೋಂಥ ಬಾರ್ಡ್ರ್ ಸ್ಯಾರಿಗೆ ಸೂಟ್ ಆಗೋವಂಥ ಸ್ಲೀವ್ ಡಿಸೈನ್ ನೋಡೋಣ ಈ ವಿಡಿಯೋದಲ್ಲಿ. ನಾನು ಮೊದಲಿಗೆ ಸ್ಲೀವ್ ರೆಡಿ ಮಾಡ್ಕೊಂಡಿದ್ದೀನಿ, ಲೈನಿಂಗು ಹಾಗೆಯೇ ಮೇನ್ ಫ್ಯಾಬ್ರಿಕ್ ರೆಡು. ಈಗ ಸೆಂಟ್ರಿಗೆ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಸೆಂಟ್ರಲ್ಲಿ ಮಾರ್ಕರಿಂದ ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸ್ಟ್ರೈಟಾಗಿ ಲೈನ್ ಹಾಕ್ಕೋಬೇಕು. ಈ ಡಿಸೈನ್ ಅಂತೂ ತುಂಬಾ ಟ್ರೆಂಡ್ ಇರೋದ್ರಿಂದ ಈ ಎಲ್ಲರೂ ಟ್ರೈ ಮಾಡಿ. ನಾನು ಇಲ್ಲಿ ಬಾರ್ಡ್ರಿಂದ ನಾಲ್ಕು ಇಂಚು ಹಾಗೆಯೇ ಮೇಲೆಯಿಂದ ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಸೆಂಟ್ರಲ್ಲಿ ನಾಲ್ಕು ಇಂಚು ಡಿಸೈನ್ ಬರುತ್ತೆ ಇದು. ಇದಕ್ಕೆ ಪೇಪರ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಫೋರ್ ಫೋಲ್ಡಿಂಗ್ ಎರಡು ಸ್ಲೀವ್ಗೂ ನಾನು ಒಂದೇ ಸಲ ಇದನ್ನು ಡ್ರಾ ಮಾಡ್ಕೊತಾ ಇದ್ದೀನಿ. ಏನು ನಾಲ್ಕು ಇಂಚು ನಮಗೆ ಡಿಸೈನಿಗೆ ಬಂದಿದೆ ಆ ನಾಲ್ಕು ಇಂಚನ್ನ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನಾಲ್ಕು ಇಂಚು ಸೆಂಟ್ರ್ ಎರಡು ಇಂಚು ಬರುತ್ತೆ. ಆ ಆ ಮಾರ್ಕ್ ಹತ್ರ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಶೇಪ್ ಹಾಕ್ಕೊತಾ ಇದ್ದೀನಿ ಈ ಸ್ಲೀವ್ ಡಿಸೈನಿಗೆ. ಈಗ ಏನಿದು ಮಾರ್ಕ್ ಮಾಡಿದ್ದೀನಿ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಈಗ ಮಾರ್ಕಿಗೆ ಕರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಇದು ಸ್ಲೀವು ಕ್ಯಾನ್ವಾಸ್ಗೆ ರೆಡಿ ಆಗುತ್ತೆ ಸ್ಲೀವ್ ಡಿಸೈನ್ ಮಾಡಲಿಕ್ಕೆ. ಇದನ್ನು ಒಂದು ಲೈನಿಂಗ್ ಪೀಸ್ಗೆ ಮೊದಲಿಗೆ ಇದಕ್ಕೆ ಫುಲ್ಲು ಸ್ಟಿಚ್ ಹಾಕ್ತಾಯಿದ್ದೀನಿ. ಇದೇ ಥರ ಸ್ಲೀವ್ ನಮ್ಮ ಸ್ಟೂಡೆಂಟ್ ಕೂಡ ಸ್ಟಿಚ್ ಮಾಡ್ತಾಯಿದ್ದಾರೆ. ಇನ್ನೊಂದು ಸೈಡು ಒಂದು ಸ್ಲೀವ್ ನಾನು ರೆಡಿ ಮಾಡಿದ್ರೆ ಇನ್ನೊಂದು ಸ್ಲೀವ್ ನಮ್ಮ ಸ್ಟೂಡೆಂಟ್ ಸ್ಟಿಚ್ ಮಾಡ್ತಾಯಿದ್ದಾರೆ. ಅದು ಕೂಡ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ ಅವರು ಕೂಡ. ಈಗ ಇದನ್ನು ನಾನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಐರನ್ ಇದ್ದರೆ ಐರನ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ಎರಡು ಸೈಡು ಸ್ಟಿಚ್ ಕೂಡ ಹಾಕ್ಕೋಬೋದು. ಹಾಗೆಯೇ ಇದು ಎಕ್ಸ್ಟ್ರಾ ಇರೋದನ್ನೆಲ್ಲ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ ಕ್ಯಾನ್ವಾಸಿಗೆ ಕರೆಕ್ಟಾಗಿ. ಈಗ ಏನು ಮಾರ್ಕ್ ಮಾಡಿದ್ದೀವಿ ನಾವು ಅದಕ್ಕೆ ಸೆಂಟ್ರ್ ಕರೆಕ್ಟಾಗಿ ಬರೋ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ಸೀದಾ ಮೇಲೆಯಿಂದ ಕ್ಯಾನ್ವಾಸ್ನ ಈ ರೀತಿ ರೌಂಡ್ ಏನು ನಾವು ಶೇಪ್ ಕಟ್ ಮಾಡಿದ್ದೀವಿ ಆ ಕ್ಯಾನ್ವಾಸಿಗೆ ಕರೆಕ್ಟಾಗಿ ಈ ರೀತಿ ಸ್ಟಿಚ್ ಹಾಕ್ಕೋಬೇಕು. ನಂತರ ಇದನ್ನು ಈಗ ಕಟ್ ಮಾಡ್ಕೊಂಬಿಡಬೇಕು. ಒಂದು ಕಾಲು ಇಂಚ್ ಮಾರ್ಜಿನ್ ಬಿಟ್ಟು ಇದನ್ನ ಕಟ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ಅಂತೂ ಬಾರ್ಡ್ರ್ ಸ್ಯಾರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಇದು ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಇದನ್ನು ಒಳಗಡೆಗೆ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ಡಿಸೈನ್ ವಿಡಿಯೋ ಇಷ್ಟ ಆಗಿದ್ದರೆ ಇದಕ್ಕೆ ಲೈಕ್ ಮಾಡಿ.
ನೋಡಿ, ಒಂದು ಸೈಡು ಇದು ರೆಡಿ ಆಯಿತು. ಈ ಶೇಪಲ್ಲೇ ನಮಗೆ ಡಿಸೈನ್ ಬರಬೇಕಿದು. ಇದು ಸ್ಯಾರಿ ಪೀಸ್. ಸ್ಯಾರಿಯಲ್ಲಿ ಈ ಥರ ಕಲರ್ ಇರೋದ್ರಿಂದ ನಾನು ಸಪ್ರೇಟಾಗಿ ಈ ಥರದ್ದೊಂದು ಪೀಸ್ ಮ್ಯಾಚ್ ಆಗೋದು ತೊಗೊಂಡಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ಎರಡು ಸೈಡು ಸ್ಟಿಚ್ ಹಾಕ್ತಾಯಿದ್ದೀನಿ. ಈಗ ಅದನ್ನು ರಿವರ್ಸ್ ಮಾಡಬೇಕು. ಇನ್ನೊಂದು ಸೈಡ್ ಒಳಗೆ ಹೋಗೋ ರೀತಿಯಾಗಿ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಮೇಲೆ ಕೂಡ ಒಂದು ಸ್ಟಿಚ್ ಹಾಕ್ಕೋಬೇಕು. ಆವಾಗ ನಮಗೆ ಎಲ್ಲ ಸೈಡ್ ಕೂಡ ಕ್ಲೋಸಲ್ಲಿ ಇರುತ್ತೆ ಇದು. ಈಗ ಇದನ್ನು ಸಣ್ಣದಾಗಿ ಈ ರೀತಿಯಾಗಿ ಪ್ಲೀಟ್ಸ್ ಕೊಡಬೇಕು. ಫುಲ್ಲು ಸಣ್ಣದಾಗಿ ಬರಬೇಕಿದು. ಇದೆಷ್ಟು ಸಣ್ಣದಾಗಿ ನಾವು ನೀಟಾಗಿ ಮಾಡ್ತೀವೋ ಅಷ್ಟು ಇದು ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಕರೆಕ್ಟಾಗಿ ಒಂದೇ ರೀತಿಯಾಗಿ ಸ್ಯಾರಿ ಪಿನ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಒಂದೇ ಲೆವೆಲ್ಲಿಗೆ ಬರೋ ಹಾಗೆ ಈ ರೀತಿ ಮಾಡಿಕೊಂಡು ಸೆಂಟ್ರಿಗೆ ಸ್ಟಿಚ್ ಹಾಕ್ಕೊಂಬಿಡ್ಬೇಕು. ಈಗ ಇದನ್ನು ನಾವು ಏನು ಡಿಸೈನ್ ಮಾಡ್ಕೊಂಡಿದ್ದೀವಿ ಸ್ಲೀವಲ್ಲಿ ಅದನ್ನು ಈ ರೀತಿಯಾಗಿ ಸೆಂಟರ್ಗೆ ಫಿಕ್ಸ್ ಮಾಡ್ಕೋಬೇಕು. ಇದನ್ನು ಕರೆಕ್ಟಾಗಿ ಅದಕ್ಕೆ ಸುತ್ತು ಈ ರೀತಿಯಾಗಿ ಹಾಕ್ಕೊಂಡ್ರೆ ಸ್ಲೀವ್ ಡಿಸೈನ್ ರೆಡಿ ಆಯಿತು. ಒಂದು ಸ್ಲೀವ್ ನಾನು ರೆಡಿ ಮಾಡಿದ್ರೆ ಇನ್ನೊಂದು ಸ್ಟೂಡೆಂಟ್ ರೆಡಿ ಮಾಡ್ತಾಯಿದ್ದಾರೆ. ಇದನ್ನು ಅವ್ರು ಮಾಡಿರೋದನ್ನೇ ಲಾಸ್ಟಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ ನೋಡಿ. ಇದು ನಾನು ರೆಡಿ ಮಾಡಿರೋಂಥ ಸ್ಲೀವು. ಇದಕ್ಕೆ ನೀವು ಸುತ್ತು ಹೆಮ್ಮಿಂಗ್ ಹಾಕ್ಕೋಬೇಕಾಗುತ್ತೆ. ಹೆಮ್ಮಿಂಗ್ ಹಾಕ್ಕೊಂಡ್ರೆ ಈ ಡಿಸೈನು ಫೈನಲಿ ರೆಡಿ ಆಯಿತು. ಎರಡು ಕಡೆ ಸ್ಲೀವ್ ಇದೇ ಥರ ರೆಡಿ ಮಾಡಿಕೊಂಡು ಇದೇ ರೀತಿಯಾಗಿ ಬ್ಯಾಕಲ್ಲೂ ಕೂಡ ನಾವು ಡಿಸೈನ್ ಮಾಡಿದ್ರೆ ಈ ಸ್ಯಾರಿಗೆ ಈ ಬ್ಲೌಸು ಸೂಟ್ ಆಗುತ್ತೆ. ಇದು ಈ ರೀತಿಯಾಗಿ ಇದಕ್ಕೊಂದು ಶೋ ಪೀಸ್ ಬಟನ್ ನೋಡಿ ಫ್ರೆಂಡ್ಸ್, ಇದು ನಮ್ಮ ಸ್ಟೂಡೆಂಟ್ ಸ್ಟಿಚ್ ಮಾಡ್ತಾ ಇರೋದು. ಎರಡು ಸ್ಲೀವು ರೆಡಿ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.